ಗ್ರೀನ್ವುಡ್ಸ್ ಇಂಟರ್ನ್ಯಾಷನಲ್ ಶಾಲೆಯಲ್ಲಿ ವಾರ್ಷಿಕ ಕ್ರೀಡಾ ಉತ್ಸವ ಸಾಂಸ್ಕೃತಿಕ ಕಾರ್ಯಕ್ರಮಗಳೊಂದಿಗೆ ವಿದ್ಯಾರ್ಥಿಗಳು ಮತ್ತು ಪೋಷಕರಿಗೆ ವಿವಿಧ ಕ್ರೀಡಾ ಚಟುವಟಿಕೆ ಆಯೋಜನೆ ಸುಂದರಪಾಳ್ಯದ ಗ್ರೀನ್ವುಡ್ಸ್ ಇಂಟರ್ ನ್ಯಾಷನಲ್ ಶಾಲೆಯಲ್ಲಿ ವಾರ್ಷಿಕ ಕ್ರೀಡಾ ಉತ್ಸವ ಪ್ರಯುಕ್ತ ವಿದ್ಯಾರ್ಥಿಗಳು ಮತ್ತು ಪೋಷಕರಿಗೆ ಆಯೋಜನೆ ಮಾಡಲಾಗಿದ್ದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಹಾಗೂ ವಿವಿಧ ಕ್ರೀಡಾ ಚಟುವಟಿಕೆಗಳಿಗೆ ಕ್ಷೇತ್ರ ಶಿಕ್ಷಣಾಧಿಕಾರಿ ಸೈದಾಬಿ ಸೇರಿದಂತೆ ಇತರೆ ಗಣ್ಯರು ಕ್ರೀಡಾ ಜ್ಯೋತಿ ಬೆಳಗುವ ಮೂಲಕ ಚಾಲನೆ ನೀಡಿದರು ಈ ಕ್ರೀಡಾಕೂಟದಲ್ಲಿ ವಿಜೇತರಾದ ವಿದ್ಯಾರ್ಥಿಗಳು ಮತ್ತು ಪೋಷಕರಿಗೆ ವಿಶೇಷ ಬಹುಮಾನ ವಿತರಿಸಿ ಶಾಲಾ ವತಿಯಿಂದ ಪ್ರೋತ್ಸಾಹ ನೀಡಲಾಯಿತು ಈ ಕ್ರೀಡಾ ಉತ್ಸವದಲ್ಲಿ ಸಂಸ್ಥೆಯ ಅಧ್ಯಕ್ಷ ನಾರಾಯಣ್ ಕಾರ್ಯದರ್ಶಿ ಹರಿಕೃಷ್ಣ ಮುಖ್ಯ ಶಿಕ್ಷಕರು ಶ್ರೀನಿವಾಸ್ ಸರ್ಕಾರಿ ನೌಕರರ ಸಂಘದ ಮಾಜಿ ಅಧ್ಯಕ್ಷ ರವಿರೆಡ್ಡಿ ಕನ್ನಡ ಸಂಘ ಅಧ್ಯಕ್ಷ ಶ್ರೀಸಾಯಿ ಪಿಯು ಕಾಲೇಜಿನ ಸತೀಶ್ ರೆಡ್ಡಿ ಎಸ್ಡಿಎಸ್ ರೂರಲ್ ಕಾಲೇಜಿನ ಪ್ರಾಂಶುಪಾಲರು ಶ್ರೀಮತಿ ವಿಜೇಂದ್ರ ಶಂಕರ್ ಶಿಕ್ಷಕರಾದ ಸುರೇಶ್ ಮೂರ್ತಿ ಮುಖಂಡರಾದ ಶ್ರೀನಾಥ್ ನಾಸ್ತಿಕ್ ಕಮಲೇಶ್ ಸೇರಿದಂತೆ ಇತರೆ ಗಣ್ಯರು ಸಹ ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳು ಪೋಷಕರು ಉಪಸ್ಥಿತರಿದ್ದರು Pero

Freedom's International School. Of International School I, shall, I shall, at all times, at all times be, courteous, be courteous and respectful, and respectful to, all my to all my schoolmates and my seniors. And my seniors. I, pledge abide, I pledge to abide by the rules, by the rules and, the and the regulations and carry my responsibilities. ಇಫ್ ಯು ಗೋ ಅಂತ ಪ್ರತಿಯೊಂದು ಮನೆಯಲ್ಲೂ ಹೆಂಗಿರುತ್ತೆ ಅಂದ್ರೆ ಪ್ರತಿಯೊಬ್ಬರಿಗೂ ಅವ್ರ ಮಕ್ಳು ಚೆನ್ನಾಗಿ ಓದ್ಬೇಕು ಸೊ ಮನೆಯಲ್ಲಿ ನೀವು ಓದು ಅಂತಾರೆ ಮಕ್ಕಳಿಗೆ ಪ್ಲೇಟ್ ಮಕ್ಳು ಆಡ್ಬೇಕು ಅಂತಾರೆ ಪೇರೆಂಟ್ಸ್ ಓದಬೇಕು ಅಂತಾರೆ ಸ್ಕೂಲ್ ಇರೋದು ಇಟ್ ಈ ಟು ಬ್ಯಾಲೆನ್ಸ್ ಬೋತ್ ಸ್ಪೋರ್ಟ್ಸ್ ಅಂಡ್ ಅಕಾಡೆಮಿಕ್ಸ್ ಐ ವುಡ್ ಸೇ ಫಾರ್ ಆಲ್ ದ ಪೇರೆಂಟ್ಸ್ ನಿಮ್ಮ ಮಕ್ಳು ಆಡ್ತಾ ಇದಾರೆ ಅಂದ್ರೆ ಇಟ್ಸ್ ನಾಟ್ ದಟ್ ದಿಕ್ರಮ ಸಚಿನ್ ವಿರಾಟ್ ಕೊಹ್ಲಿ ಆಗ್ತಾರೆ ಇಲ್ಲ ಇನ್ನೊಬ್ರು ಆಗ್ತಾರೆ ಅಂತಲ್ಲ ಈವನ್ ಇಫ್ ಇಟ್ ಇಸ್ ನಥಿಂಗ್ ಯು ನೋ ವಾಟ್ ದೇ ವುನಾ ಲರ್ನ್ ದೇ ವುನಾ ಲರ್ನ್ ಟೀಮ್ ಸ್ಪಿರಿಟ್ ದೇ ಲರ್ನ್ ಡಿಸಿಪ್ಲೀನ್ ದೇ ಲರ್ನ್ ಹೌ ಟು ರೆಸ್ಪೆಕ್ಟ್ ಒಂದು ಗೇಮ್ ಆಡ್ತಾ ಇದಾರೆ ಅಂದ್ರೆ ಒಂದು ಟೀಮ್ ಗೇಮ್ ಆಡ್ತಾ ಇದಾರೆ ಅಂದ್ರೆ ಇಟ್ ಮೀನ್ಸ್ ದೇ ಆರ್ ಲುಕಿಂಗ್ ಅಟ್ ದೇರ್ ಟೀಮ್ ಮೆಂಬರ್ಸ್ ಅಂಡ್ ಅಡ್ಜಸ್ಟಿಂಗ್ ಅವ್ರನ್ನ ಹೆಂಗೆ ಅವ್ರ ಜೊತೆ ಕಲಿತು ಹೆಂಗೆ ನಡಿಬೇಕು ಅನ್ನೋದು ಕಲಿತಾ ಇದ್ದಾರೆ ದೀಸ್ ಆರ್ ವೆರಿ ವೆರಿ ಇಂಪಾರ್ಟೆಂಟ್ ಥಿಂಗ್ಸ್ ಇನ್ ಲೈಫ್ ಅಷ್ಟಿಗೂ ಅವ್ರು ಏನ್ if if he's not become a superstar in sports you know what they're gonna get the good health the only thing what you can do it for ourselves the person who can do it for ourselves is your health our health too you will get it through this physical activities i don't want to take much time i know it's very hot very sunny i didn't even wanted to talk but i said okay i'll give i take two minutes and just speak my heart out with all the parents thank you so much for coming in and all the um, you know our guests thank you so much <laughs> ನಾವು ಅದರಲ್ಲಿ ಒಂದು ಥಾಟ್ ಮಾಡ್ತಾ ಇದ್ವಿ ಆದ್ರೆ ಇವಾಗ ಗಡಿ ಪ್ರದೇಶದ ಮಕ್ಕಳಿಗೆ ಅವಕಾಶ ಕೊಡ್ತಾ ಇರುವಂತಹ ಇಂತಹ ಶಾಲೆಗಳಿಗೆ ನಮ್ಮಿಂದ ತುಂಬಾ ಅಭಿನಂದನೆಗಳು ಬಿಕಾಸ್ ಎಜುಕೇಶನ್ ಇಸ್ ಈಕ್ವಾಲಿಟಿ ಸೊ ಯು ಪೀಪಲ್ ಹ್ಯಾವ್ ಕಮ್ ಫಾರ್ವರ್ಡ್ ಟು ಶೋ ಎಜುಕೇಶನ್ ಇಸ್ ಈಕ್ವಾಲಿಟಿ ಬಿಕಾಸ್ ನೋವನ್ ಶುಡ್ ಬಿ ಡಿಪ್ರೈಡ್ ಆಫ್ ದ ಪ್ರಿವಿಲೇಜಸ್ ಆಫ್ ಎಜುಕೇಶನ್ and education includes not only curricular it, it includes sports and co curricular activities so recently i have been visiting all the schools i am really impressed to see many of the schools in this bethmangla range coming up with very innovative very constructive and very progressive work and involving all the village children it gives me immense pleasure because the children have got the privilege of enjoying all these things so on this occasion i thank everyone for inviting me here and uh, just witnessing this ceremony i thank the management i thank the people uh, respected people on the dais and i thank the parents and the students for giving me an opportunity i would not take much time of you ಜಯ ಶಾಲೆಗಳಾಗಿರ್ತಾರೆ ಬೇ ಜಯಶಾಲಿಗಳಾಗಿರ್ತಾರೆ ಅಷ್ಟೇ ಅಂತಲ್ಲ ಭಾಗವಹಿಸಿದರೆಲ್ಲರೂ ಸಹ ಅದು ಗೆದ್ದಂಗೆನೆ ಸೊ ಗೆಲುವು ಸೋಲು ಅನ್ನೋದು ಒಂದು ಹಂತ ಅಷ್ಟೇನೆ ಬಟ್ ಭಾಗವಹಿಸಿಕೆ ಇದರ ಪಾರ್ಟಿಸಿಪೇಷನ್ ಬಹಳ ಮುಖ್ಯ ಹಾಗಾಗಿ ಎಲ್ಲರೂ ಭಾಗವಹಿಸಿದಂತ ಎಲ್ಲ ಒಂದು ಕ್ರೀಡಾಪಟುಗಳು ಮತ್ತು ಸೊ ನನ್ನ ಕಡೆಯಿಂದ ಅವರಿಗೆಲ್ಲರೂ ಒಂದು ಪ್ರಕೃತವಾದ ಒಂದು ವಂದನೆ ಮತ್ತು ಅವರಿಗೆ ಒಳ್ಳೆದಾಗ್ಲಿ ಅಂತೇಳಿ ಒಂದು ಆಶಿಸ್ತ ಈ ಒಂದು ಈ ಭಾಗದಲ್ಲಿ ಈ ಥರ ಒಂದು ಶಿಕ್ಷಣ ಸಂಸ್ಥೆಯನ್ನು ಕಟ್ಟಿ ಈ ಒಂದು ಈ ಭಾಗದ ಎಲ್ಲರಿಗೂ ಮಕ್ಕಳಿಗೂ ಸಹ ಅತ್ಯುತ್ತಮವಾದ ಒಂದು ಶಿಕ್ಷಣ ಕೊಡಬೇಕಾಗಿ ಶಿಕ್ಷಣ ಕೊಡುವಂತ ಉದ್ದೇಶದಿಂದ ಮುಖ್ಯಸ್ಥರು ಮಾಡಿದ್ದಾರೆ ಅವ್ರಿಗೂ ಸಹ ನಾನು ಅಭಿನಂದನೆಯನ್ನು ಸಲ್ಲಿಸ್ತೇನೆ ಏಕೆಂದರೆ ಈ ಈ ಗುಣಮಟ್ಟ ಈ ಒಂದು ಪರಿಸರ ಇರುವಂತಹ ಶಾಲೆಗಳು ಇಂತಹ ಗಡಿ ಭಾಗದಲ್ಲಿ ಸಿಗುವುದು ಬಹಳ ಕಷ್ಟ ಅವರು ಇಲ್ಲಿ ಈ ಭಾಗದ ಜನಗಳಿಗೋಸ್ಕರ ಈ ಉತ್ತಮ ಮಟ್ಟದ ಗುಣಮಟ್ಟದ ಶಿಕ್ಷಣ ದೊರಕಲಿ ಅಂತ ಹೇಳಿ ಈ ಒಂದು ಶಾಲೆ ತರ್ತಿದ್ದಾರೆ ಅವ್ರಿಗೂ ಸಹ ದೇವರು ಒಳ್ಳೇದು ಮಾಡಲಿ ಈ ಶಾಲೆ ಯಶಸ್ವಿ ಆಗಲಿ ಅಂತ ನಾನು ಅವರಿಗೆ ಆಶಿಸ್ತ ದಯಮಾಡಿ ನಾನು ಪೋಷಕರಿಗೆ ಮತ್ತು ಮಕ್ಕಳಲ್ಲಿ ಒಂದು ವಿನಂತಿ ಮಾಡ್ಕೊತಾ ಇದ್ದೀನಿ ದಯಮಾಡಿ ಇತ್ತೀಚಿನ ದಿನಗಳಲ್ಲಿ ಮೊಬೈಲ್ಗಳಲ್ಲಿ ಮೊಬೈಲ್ನಿಂದ ಅಪರಾಧಗಳು ತುಂಬಾ ಜಾಸ್ತಿ ಆಗ್ತಾ ಇದಾವೆ ವಿಶೇಷವಾಗಿ ನಿಮ್ಮ ಬ್ಯಾಂಕ್ ಅಕೌಂಟ್ ಇಂದ ಈ ಸೈಬರ್ ಕ್ರೈಮ್ಸ್ ಅನ್ನೋದು ತುಂಬಾ ಅತಿಯಾಗಿ ಜಾಸ್ತಿ ಆಗ್ತಾ ಇದೆ ದಯಮಾಡಿ ನಿಮ್ದು ಯಾವುದೇ ರೀತಿಯ ಬ್ಯಾಂಕ್ ಇಂದ ಪಾಸ್ವರ್ಡು ಅಥವಾ ಬ್ಯಾಂಕ್ ಡೀಟೇಲ್ಸ್ ನಿಮ್ದು ಆಧಾರ್ ಕಾರ್ಡ್ ಡೀಟೇಲ್ಸ್ ಕೇಳಿದ್ರೆ ಯಾರು ಸಹ ಬ್ಯಾಂಕ್ ಇಂದ ನಿಮ್ಮನ್ನ ಕೇಳಲ್ಲ ದಯಮಾಡಿ ಯಾರು ಹೇಳಕ್ ಹೋಗ್ಬೇಡಿ ಒಂದು ವೇಳೆ ಗೊತ್ತೋಗ ಗೊತ್ತಿಲ್ಲ ಹೇಳಿದ್ರು ಸಹ ತಾವು ದಯಮಾಡಿ ಇಮಿಡಿಯೇಟ್ ಒನ್ ನೈನ್ ತ್ರೀ ಝೀರೋ ಈ ಫ್ರೀ ಕಾಲ್ ಇರುತ್ತೆ ಕಾಲ್ ಮಾಡಿದ್ರೆ ನಿಮ್ಮಿಂದ ಏನಾದ್ರೂ ಈ ಸೈಬರ್ ಅಫೆನ್ಸ್ ನೀವು ಮೋಸ ಹೋಗಿದ್ರೆ ಇಮಿಡಿಯೇಟ್ ನಿಮ್ ದುಡ್ಡು ಬ್ಲಾಕ್ ಆಗುತ್ತೆ ನೀವು ಪೊಲೀಸ್ ಸ್ಟೇಷನ್ ಬಂದು ನಿಮ್ ದುಡ್ಡು ಉಳಿತದೆ ವಿತ್ ಇನ್ ಹಾಫ್ ಅನ್ ಅವರ್ ಒಳಗಾಗಿ ನೀವೇನಾದ್ರು ಒನ್ ನೈನ್ ತ್ರೀ ಝೀರೋ ದಯಮಾಡಿ ಪೋಷಕರು ಇವನು ಇತ್ತೀಚೆಗೆ ಬಹಳ ದಿವಸ ಬಹಳಷ್ಟು ಪ್ರಕರಣಗಳು ಬ್ಯಾಂಕ್ ಇಂದ ಫ್ರಾಡ್ ಆಗ್ತಾ ಇದೆ ದಯಮಾಡಿ ಈ ಒಂದು ಒನ್ ನೈನ್ ತ್ರೀ ಜೀರೋ ನೆನಪಿಟ್ಟುಕೊಳ್ಳಿ ಆನ್ಲೈನ್ ಫ್ರಾಡ್ ಆಯಿತು ಅಂದ್ರೆ ಇಮಿಡಿಯೇಟ್ ನಿಮ್ಗೆ ಲಾಕ್ ಮಾಡಿಸಿದ್ರೆ ಹಣ ಸೇಫ್ ಆಗುತ್ತೆ ಸೊ ಯಾಕೆ ಈ ಸಂದರ್ಭದಲ್ಲಿ ಹೇಳಿದೆ ಅಂತಂದ್ರೆ ಬಹಳಷ್ಟು ಪೇರೆಂಟ್ಸ್ ವರ್ಷಕ್ಕೆ ಸುಮಾರು ನಮ್ಮಲ್ಲಿ ಪ್ರಯತ್ನಗಳ ಒಂದು ಸರ್ಕಲ್ ಲಿಮಿಟ್ಸ್ ಒಂದು ಎಪ್ಪತ್ತರಿಂದ ಎಂಬತ್ತು ಫ್ರಾಡ್ ಕೇಸ್ಗಳು ಆಗ್ತವೆ ಹಾಗಾಗಿ ಈ ಒಂದು ಸಂದರ್ಭದಲ್ಲಿ ನಾನು ಇದನ್ನ ಬಳಸಿಕೊಂಡು ಹೇಳಕ್ ಇಷ್ಟಪಡ್ತೀನಿ ಸೊ ನನಗೆ ಈ ಒಂದು ಕಾರ್ಯಕ್ರಮಕ್ಕೆ ಕರೆಸಿ

ನಮ್ಮ ಶಾಲೆಯ ನಾಯಕ ಮತ್ತು ಉಪನಾಯಕರಿಗೆ ಧನ್ಯವಾದಗಳನ್ನು ತಿಳಿಸುತ್ತೇನೆ

ಭಾವಿಷ್ ಅಭಿಯನ್ ದರ್ಶಿನ್ ಗೌಡ ದ್ವಾರ್ತಿ ಆಚಾರ್ಯ ಗುರುಚರಣ್